ಒಮ್ಮೆ ಒಂದು ಊರಿನಲ್ಲಿ ಮಕ್ಕಳು ಸ್ವಾತಂತ್ರ್ಯ ದಿನಕ್ಕೆ ಸಿದ್ಧತೆ ಮಾಡುತ್ತಿದ್ದರು. ಶಾಲೆಯ ಆವರಣದಲ್ಲಿ ಹಸಿರು, ಬಿಳಿ, ಕೇಸರಿ ಹಾರಗಳು ಹಾರಾಡುತ್ತಿದ್ದವು. ಬೆಳಿಗ್ಗೆ ಎಲ್ಲರೂ ಸೇರಿ ಧ್ವಜಾರೋಹಣ ಮಾಡಿದರು. ರಾಷ್ಟ್ರಗೀತೆಯ ಧ್ವನಿಯಲ್ಲಿ ಹೃದಯಗಳು ಉಬ್ಬಿ ಹರಿಯಿತು. ಹಿರಿಯರು ಸ್ವಾತಂತ್ರ್ಯ ಹೋರಾಟದ ಕತೆ ಹೇಳಿದರು. ಮಕ್ಕಳು ದೇಶಭಕ್ತಿ ಗೀತೆ ಹಾಡಿ ನೃತ್ಯ ಮಾಡಿದರು. ಎಲ್ಲರ ಮುಖದಲ್ಲೂ ಹೆಮ್ಮೆ ಕಂಗೊಳಿಸಿತು. ಆ ದಿನ ಎಲ್ಲರ ಮನದಲ್ಲಿ
अधिनायक जय हे भारत भाग्य विधाता। ये दुनिया एक दुल्हन, ये दुनिया एक दुल्हन, दुल्हन के माथे की बिंदिया।
सबसे प्यारी तेरी सूरत, प्यार है बस तेरा प्यार ही माँ तुझे सलाम। सबसे प्यारी तेरी सूरत, प्यार है बस तेरा प्यार ही माँ तुझे सलाम।
ಹರಿ ಹರಿಯುವ ನೀರ ಕಣ, ಮೇಲ್ನಗುವ ಬಾನಂಗಣ, ಹಸಿರಾಗಿಹ ಮಣ್ಣ ಕಣ, ಹಾರಾಡುವ ಹಕ್ಕಿಗಣ, ಹೊಳೆ ಹೊಳೆಯುವ ಚುಕ್ಕಿಗಣ, ಎಲ್ಲ ನನ್ನದು, ಎಲ್ಲ ನನ್ನದು, ಎಲ್ಲ ನನ್ನದು. ದೇಶ, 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 ದೇಶ ನನ್ನದು. ದೇಶ, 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 ದೇಶ ನನ್ನದು.
ಲೈನಾಗಿ ಹೋಗಿ, ಲೈನಾಗಿ ಹೋಗಿ, ಲೈನಾಗಿ ಒನ್ ಬೈ ಒನ್.
ಭೂಗೋಳದಲ್ಲಿ ಒಂದು ಜ್ಯೋತಿ ಇದೆ, ಅದಕ್ಕೆ ಭಾರತ ಮಾತೆ ಎಂಬ ಹೆಸರು ಇದೆ. ಲೋಕವೇ ಮೆಚ್ಚುವಂತ ಗೀತೆಯು ಇಲ್ಲಿ ಇದೆ, ವಂದೇ ಮಾತರಂ ಎಂಬ ನಾಮದ ಗಂಧವಿದೆ. ನುಡಿಯೆಲ್ಲವನ್ನೇ ಧನ್ಯ ಭಾರತಾಂಬೆ ನಿನ್ನ ಜನ್ಮದಿನ, ಭಾರತೀಯರ ಶೌರ್ಯ ಮೆರೆದ ದಿನ.
ಕರ್ನಾಟಕದ ಹೆಮ್ಮೆಯ ಪ್ರಜೆಯ ವತಿಯಿಂದ ದೇಶದ ಎಲ್ಲ ಮಂದಿಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಖಡಕ್ ಶುಭಾಶಯಗಳು.
ಹೇ ನನ್ನ ನೆಲ, ಇದು ನನ್ನ ಜಲ, ನನ್ನ ಜನಮನ ಎಂದಿಗೂ ನಗುತ್ತಿರಲಿ, ಬಾನಂಗಳದಿ ಹಾರಾಡುತ್ತಲಿ, ಆ ತಿರಂಗ ಧ್ವಜವೇ ಕಾಣಿಸಲಿ.
ಕರ್ನಾಟಕದ ಹೆಮ್ಮೆಯ ಪ್ರಜೆಯ ವತಿಯಿಂದ ದೇಶದ ಎಲ್ಲ ಮಂದಿಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆಯ ಖಡಕ್ ಶುಭಾಶಯಗಳು.
ಹೇ ನನ್ನ ನೆಲ, ಇದು ನನ್ನ ಜಲ, ನನ್ನ ಜನಮನ ಎಂದಿಗೂ ನಗುತ್ತಿರಲಿ, ಬಾನಂಗಳದಿ ಹಾರಾಡುತ್ತಲಿ, ಆ ತಿರಂಗ ಧ್ವಜವೇ ಕಾಣಿಸಲಿ.